ಹಾಯ್ ಸ್ನೇಹಿತರೆ, shreya kannada ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈಗ ನಾನು ಏನು ಹೇಳಲು ಹೊರಟಿದ್ದೇನೆ ಅಂದರೆ, ಬಹುದಿನಗಳ ನಂತರ ಒಂದಾಗಲಿದ್ದರೆ ಟೀಮ್ ಇಂಡಿಯಾದ ತ್ರಿಮೂರ್ತಿಗಳು ಬಾಂಗ್ಲಾದೇಶದ ವಿರುದ್ಧ ಕಣಕ್ಕಿಳಿಯಲು ರೆಡಿಯಾಗಿದ್ದಾರೆ ಈ ಮೂವರು. ಯಾರಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ಸ್ ಕೂಡ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಸರಿ ಫ್ರೆಂಡ್ಸ್, ಈಗ ಹೇಳ್ತೀನಿ ಯಾರಂತ. ಫ್ರೆಂಡ್ಸ್, ಲಂಕಾ ಸರಣಿ ಮುಗಿದ ನಂತರ ಸುಮಾರು ಒಂದು ತಿಂಗಳೇ ಗ್ಯಾಪ್ ಇರೋದ್ರಿಂದ ಇನ್ನು ಕಣಕ್ಕಿಳಿಯಲು ಭಾರತ ತಂಡದ ಮೂರು ತ್ರಿವಳಿಗಳು ರೆಡಿ ಆಗ್ತಾ ಇದ್ದಾರೆ. ಸೆಪ್ಟೆಂಬರ್ ತಿಂಗಳ ಅಂತ್ಯದಲ್ಲಿ ಭಾರತಕ್ಕೆ ಭೇಟಿ ನೀಡಲಿರುವ ಬಾಂಗ್ಲಾದೇಶವನ್ನು ಮಣಿಸಲು ಮತ್ತು ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ಅಗ್ರಸ್ಥಾನಕ್ಕೇರಲು ಭಾರತಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಯಾರಂತ ಹೇಳ್ತೀನಿ. ಟೀಮ್ ಇಂಡಿಯಾ ತವರಿನಲ್ಲಿ ನಡೆಯಲಿರುವ ಎರಡು ಟೆಸ್ಟ್ ಪಂದ್ಯ ಗೆದ್ದು ವಿಶ್ವ ಚಾಂಪಿಯನ್ಶಿಪ್ ಅಂದರೆ ವರ್ಲ್ಡ್ ಕಪ್ ಚಾಂಪಿಯನ್ಶಿಪ್ನಲ್ಲಿ ಅಗ್ರಸ್ಥಾನ ಉಳಿಸಿಕೊಳ್ಳಲು ಗುರಿ ಹೊಂದಿರುವ ಭಾರತಕ್ಕೆ ಈ ಟೆಸ್ಟಲ್ಲಿ Jasprit Bumrah ಹಾಗೂ Mohammed Siraj ಮತ್ತು ಶಮಿ ಇವರಂಥ ವೇಗದ ಬೌಲರ್ಗಳ ಅವಶ್ಯಕತೆ ತುಂಬಾ ಎದ್ದು ಕಾಣ್ತಾ ಇದೆ. ಯಾಕಂದರೆ ಲಂಕಾ ಸರಣಿಯ T20 ಪಂದ್ಯ ಅಂತೂ ಗೆದ್ದುಕೊಂಡಿದ್ದ ಭಾರತ ಅದೇ ರೀತಿ ಏಕದಿನ ಪಂದ್ಯದಲ್ಲಿ ಮುಗ್ಗರಿಸಿತ್ತು. ಯಾವುದೇ ಒಂದು ಪಂದ್ಯವನ್ನು ಕೂಡ ಗೆಲ್ಲಲಿಲ್ಲ. ಹಾಗಾಗಿ ಬೌಲರ್ಗಳ ಕೊರತೆ ಎದ್ದು ಕಾಣ್ತಾ ಇತ್ತು ಅಲ್ಲಿ. ಸ್ಪಿನ್ ಬೌಲರ್ಗೆ ಹೆಸರುವಾಸಿಯಾಗಿದ್ದ ನಮ್ಮ ಭಾರತ ತಂಡ ಅದೇ ಲಂಕಾ ಸ್ಪಿನ್ ದಾಳಿಗೆ ತತ್ತರಿಸಿ ಒಂದು ಪಂದ್ಯವನ್ನು ಗೆಲ್ಲಲಾಗದೆ ಮೂರು ಪಂದ್ಯಗಳನ್ನು ಸೋಲೊಪ್ಪಿಕೊಳ್ಳಬೇಕಾಯಿತು. ಅದರಲ್ಲಿ ಒಂದು ಟೈ ಆಗಿದೆ. ಅದೇ ನಮ್ಮ ಅದೃಷ್ಟ ಅನ್ಬೋದು. ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ Mohammed Shami ಕೂಡ ಅದಾದ ನಂತರ ಯಾವುದೇ ಪಂದ್ಯವನ್ನು ಆಡಲಿಲ್ಲ. ಮೊಣಕಾಲು ಶಸ್ತ್ರಚಿಕಿತ್ಸೆಯ ನಂತರ ಅವರು ಈಗ ನೆಟ್ಸ್ನಲ್ಲಿ ಅಭ್ಯಾಸ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ನೆಟ್ಸ್ನಲ್ಲಿ ಬೌಲಿಂಗ್ ಅಭ್ಯಾಸ ಮಾಡ್ತಾ ಇದ್ದಾರೆ. ಹಾಗೆ ಅವರು ಬಾಂಗ್ಲಾದೇಶ ಸರಣಿಗೆ ಆಯ್ಕೆ ಕೂಡ ಆಗಿದ್ದಾರೆ. ಅದು ಒಳ್ಳೆಯ ವಿಚಾರನೇ ಭಾರತಕ್ಕೆ. ಟೀಮ್ ಇಂಡಿಯಾದ ಪರ ಎಲ್ಲ ಮಾದರಿಯ ಮೂರು ಫಾರ್ಮೆಟ್ಗಳಲ್ಲೂ ಆಡ್ತಾ ಇರುವಂಥ ನಮ್ಮ Mohammed Siraj ಮಿಯಾ ಮಿಯಾ ಅವರು ಕೂಡ ಈಗ 2 ತಿಂಗಳಿಂದ ಯಾವುದೇ ಫಾರ್ಮಲ್ಲಿ ಇಲ್ದಿದ್ದರೂ ಅವರು ಆಡಿದಂಥ ರೀತಿ ಸುಮಾರು ಒಂದಿಷ್ಟು ಪಂದ್ಯಗಳನ್ನು ಗೆಲ್ಲಿಸಿಕೊಟ್ಟಿದ್ದಂತೂ ಖಂಡಿತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅವರು ಕೂಡ ಬಾಂಗ್ಲಾದೇಶ ಸರಣಿಯಲ್ಲಿ ಇದ್ದರೆ ಮೊಹಮ್ಮದ್ ಶಮಿಗೆ ಅನುಕೂಲ ಆಗುತ್ತೆ.
ಹಾಗೆ ಅವರು ಕೂಡ ಆಯ್ಕೆಯಾಗಿದ್ದಾರೆ, ಅದು ಸಂತೋಷನೇ. ಟೆಸ್ಟ್ ತಂಡದ number 1 ranking bowler Jasprit Bumrah, boom boom Bumrah ಕೂಡ ತಂಡದಲ್ಲಿದ್ದಿದ್ದು ಭಾಳ ಖುಷಿ ಕೊಡೋ ವಿಷಯ. ಹಾಗೆ ಮೂರು ಜನಗಳು ಸೇರಿದರೆ ಬಾಂಗ್ಲಾದೇಶ ಅಂತೂ ಧೂಳಿಪಟ ಆಗೋದು ಗ್ಯಾರಂಟಿ. ಯಾಕಂದರೆ ಬೂಮ್ರಾನ ಯಾರ್ಕರ್ನ ತಡೆಯುವಂಥ ಬ್ಯಾಟ್ಸ್ಮನ್ಗಳು ಬಾಂಗ್ಲಾದಲ್ಲಿ ಬಹಳ ಕಮ್ಮಿ ಜನ. ಅವರ ಯಾರ್ಕರ್ ಕಿಂಗ್ ಅಂತಲೇ ಸ್ಪೆಷಲಿಸ್ಟ್ ಆಗಿರೋದು. ಅವ್ರ ಜೊತೆಗೆ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತಲೇ ಕರೆಸ್ಕೊಳ್ಳೋ ಸಿರಾಜು ಮತ್ತು ಶಮಿ ಅವರಂಥ ಮಾರಕ ಅಸ್ತ್ರಗಳು ಹೊಂದಿರುವಂಥ ಬೌಲರ್ಗಳು ಕೂಡ ಇದ್ದಾರೆ. ಇವರು ಮೂರು ಜನ ಒಟ್ಟಾದರೆ ಈ ಟೆಸ್ಟ್ ಸರಣಿ ಗೆಲ್ಲೋದ್ರಲ್ಲಿ ಅನುಮಾನನೇ ಇಲ್ಲ ಫ್ರೆಂಡ್ಸ್. ಏನಂತೀರಾ? ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. Thank you.